ಹಲೋ, ನಮಸ್ತೆ. ಮಳೆಗಾಲದಲ್ಲಿ ಜೇನು ಪೆಟ್ಟಿಗೆನ ಹೇಗೆ ಪ್ರೊಟೆಕ್ಟ್ ಮಾಡ್ತೀರಾ ಅಥವಾ ಹೇಗೆ ಇಟ್ಟಿರ್ತೀರಾ ಅಂತ ಕೆಲವರು ಕೇಳ್ತಾಯಿದ್ರು. ಇದು ಔಟ್ಡೋರಲ್ಲಿ ನಾವು ಪೆಟ್ಟಿಗೆಗಳನ್ನು ಇಟ್ಟಿರೋದು, ಮನೆ ಹತ್ರ ಅಥವಾ ತೋಟದಲ್ಲಿ, ಕಾಡಲ್ಲಿ. ಸೊ ಪ್ರತಿ ಪೆಟ್ಟಿಗೆನ ಈ ರೀತಿ ಕವರ್ ಮಾಡಿರ್ತೀವಿ. ಮಳೆಗಾಲದ ಪ್ರೊಟೆಕ್ಷನಲ್ಲಿ ಮೊದಲನೇ ಥಿಂಗು ಒಂದು ನೋಡ್ಬೋದು, ಒಂದು ಹನಿ ಸೂಪರ್ನ ಬಿಟ್ಟಿದ್ದೀವಿ ಈ ಏರಿಯಾದಲ್ಲಿ ಮೇಲೆ. ಅದರಲ್ಲಿ ಫುಲ್ ಆಫ್ ಹನಿ ಇದೆ. ಇನ್ನು ಸಂಸಾರ ಕೋಣೆಯಲ್ಲೂ ಕೂಡ ಹನಿ ಇರುತ್ತೆ. ಇವೆರಡನ್ನು ಅವು ಸಾಮಾನ್ಯವಾಗಿ ಇಡೀ ಸೀಸನ್ನ ಕಳೆಯೋದಕ್ಕೆ ಸಾಕಾಗುತ್ತೆ. ಯಾವುದೇ ಕೃತಕ ಆಹಾರದ ಅವಶ್ಯಕತೆ ಬೀಳಲ್ಲ. ಮಿಡಲಲ್ಲಿ ಅವಾಗವಾಗ ಇನ್ಸ್ಪೆಕ್ಷನ್ ಮಾಡ್ತಾ ಇರ್ತೀವಿ. ಆವಾಗ ಏನಾದರೂ ಅಗತ್ಯ ಬಿದ್ದರೆ ಕೊಡಬೇಕಾಗತ್ತೆ ಕೃತಕ ಆಹಾರನ. ಇದು ಅವುಗಳ ಲ್ಯಾಂಡಿಂಗ್ ಏರಿಯಾ ಮತ್ತು ಎಂಟ್ರೆನ್ಸ್ ಡೋರು, ಅಡಿಮಣೆ. ಇದಕ್ಕೆ ನೀರು ಸಿಡಿಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಕೆನೋಪಿ ಕ್ರಿಯೇಟ್ ಮಾಡಿದ್ದೀವಿ. ಒಂದು ಪ್ಲಾಸ್ಟಿಕ್ ಶೀಟ್ನ ಒಂದು ಚೀಲವನ್ನು full nearly 360 degree cover ಮಾಡಿದಾಗ ಎಲ್ಲ ಆ್ಯಂಗಲಿಂದ ಕವರ್ ಮಾಡಿದ್ದೀವಿ. ಇನ್ನೊಂದು ಶೀಟ್ನ ಈ ಥರ ಕಟ್ಟಿದ್ದೀವಿ. ಯಾವುದೇ ರೀತಿ ಮಳೆ ನೀರು ಮೇಲಿಂದಾಗಲಿ ಅಥವಾ ಸಿಡಿಯೋದಾಗಲಿ ಬೀಳಲ್ಲ. ಹಿಂದೆ ಕೂಡ ಫುಲ್ಲಿ ಕ್ಲೋಸ್ ಮಾಡಿರ್ತೀವಿ. ಇದರಿಂದಾಗಿ ಪೆಟ್ಟಿಗೆಯ ಟೆಂಪ್ರೇಚರ್ ಏನಿದೆ ಅದು ಮೇಂಟೈನ್ ಆಗುತ್ತೆ. ಒಳಗಡೆ ಕೋಂಬ್ ಹಾಳಾಗೋದಾಗಲಿ ಅಥವಾ ಅವುಗಳಿಗೆ ಟೆಂಪ್ರೇಚರ್ ಮೇಂಟೈನ್ ಮಾಡೋದಕ್ಕೆ ಅಷ್ಟು ರಗಳೆ ಆಗಲ್ಲ. ಸೊ ಇದು ಇವುಗಳ ಎಂಟ್ರೆನ್ಸು. ಇಲ್ಲಿಂದ ಓಡಾಟವನ್ನು ಮಾಡ್ತಾ ಇರ್ತವೆ. ಕಣಜದ ಹುಳು ಅಥವಾ ಬಂಡಾರ ಬಡಕಿ ಅಂತ ಏನು ಹೇಳ್ತೀವಿ, ಅವುಗಳ ಕಾಟ ಜಾಸ್ತಿ ಇರಲಿ. ಇದಕ್ಕೆ ಒಂದು ರಾಣಿ ತಡೆ ಗೇಟ್ನ ಹಾಕಿ ಇನ್ನೊಂದು ಸ್ವಲ್ಪ ಬೇರೆ ಹುಳುಗಳ ಎಂಟ್ರಿನ ಕವರ್ ಮಾಡ್ತೀವಿ. ಈಗ ಇನ್ನೂ ಕಣಜದ ಪ್ರಾಬ್ಲಮ್ ಏನೂ ಇಲ್ಲ, ಹಾಗಾಗಿ ಏನೂ ಹಾಕಿಲ್ಲ. ಮತ್ತೆ ಮುಂದೆ ನೋಡುವ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. Thank you.